ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಯಲ್ಲಿ ಒಂದು ಕವಿತೆ ರಂಗೋಲಿ ಮತ್ತು ಹುಡುಗ ಕವಿತೆಯನ್ನು ತಿಳಿದುಕೊಳ್ಳುವ. ರಂಗೋಲಿ ಮತ್ತು ಹುಡುಗ ಕವಿತೆಯನ್ನು ಬರೆದವರು ಕೆ ಎಸ್ ನಿಸಾರ್ ಅಹಮದ್ ಅವರು. ಕೆ ಎಸ್ ನಿಸಾರ್ ಅಹಮದ್ ಅವರು ರಂಗೋಲಿ ಮತ್ತು ಹುಡುಗ ಎನ್ನುವ ಕವಿತೆಯನ್ನು ಬರೆದಿದ್ದಾರೆ. ಅವರು ಹುಟ್ಟೂರು ಬೆಂಗಳೂರು ಜಿಲ್ಲೆಯ ದೇವನಹಳ್ಳಿಯಲ್ಲಿ. ನಂತರ ಅವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಚಿರಂತನ ಸ್ಥಾನವನ್ನು ಹೊಂದಿರುವಂಥ ಒಬ್ಬ ಸಾಹಿತಿ ಅಂತ ಹೇಳ್ಬೋದು. ನಿಸಾರ್ ಅಹಮದ್ ಅವರಿಗೆ ತಮ್ಮ ಸುತ್ತಲೂ ಬದುಕಿ ಬಾಳುತ್ತಿರುವ ಹಿಂದೂ ಧರ್ಮೀಯರವರ ಬಗ್ಗೆ, ಅವರ ರೀತಿ ರಿವಾಜುಗಳ ಬಗ್ಗೆ ಸೃಜನಾತ್ಮಕವಾದ ಪ್ರೀತಿ ಮಾತ್ರವಲ್ಲ, ಗಾಢವಾದ ಒಂದು ಕುತೂಹಲ ಕೂಡ ಇತ್ತಂತೆ ಅವರಿಗೆ. ಅವರು ನಿಸಾರ್ ಅಹಮದ್ ಅವರು ಮುಸಲ್ಮಾನರಾಗಿದ್ದರು. ಅವರ ಸುತ್ತಮುತ್ತಲೂ ಜೀವನವನ್ನು ಮಾಡ್ತಾ ಇದ್ದಂತಹ ಹಿಂದೂ ಧರ್ಮದ ಬಗ್ಗೆ ಅವರಿಗೆ ಒಂಥರ ಆಕರ್ಷಣೆ ಇತ್ತು. ಅವರಲ್ಲಿ ಅವರ ಒಂದು ರೀತಿ ನೀತಿ, ಅವರ ಒಂದು ರಿವಾಜುಗಳನ್ನು ಅವರು ತುಂಬ ಪ್ರೀತಿ ಮಾಡ್ತಾಯಿದ್ರಂತೆ. ಅವರಿಗೆ ಒಂಥರ ಕುತೂಹಲ ಇತ್ತು. ಬದುಕಿನ ಜೀವಂತಿಕೆಯನ್ನು ಅರಸುವ ನಿಲುವು ಅವರ ಒಂದು ಕವಿತೆಯಲ್ಲಿಯೇ ಕಾಣ್ಬೋದು, ಅಭಿವ್ಯಕ್ತಗೊಳಿಸಿರುವಂಥದ್ದು. ಅವರ ಒಂದು ಕವಿತೆಯ ಮೂಲಕ ಅವರು ವಿಷಯವನ್ನು ತಿಳಿಸಿರುವಂಥದ್ದು ಇಲ್ಲಿ ಕಾಣ್ಬೋದು. ಈ ಒಂದು ಕವಿತೆಯಲ್ಲಿ ಮುಖ್ಯವಾಗಿ ನಿಸಾರ್ ಅಹಮದ್ ಅವರು ಹಿಂದೂಗಳ ಒಂದು ಪದ್ಧತಿಯಾದಂತಹ, ಅಂದರೆ ಎಲ್ಲರಿಗೂ ಗೊತ್ತಿರುವಂತೆ ಮನೆಯ ಮುಂದೆ ಏನು ಮಾಡ್ತಾರೆ, ಗುಡಿಸಿ ಸಾರಿಸಿ ರಂಗೋಲಿಯನ್ನು ಹಾಕ್ತಾರಲ್ವ, ಆ ಒಂದು ರಂಗೋಲಿಯನ್ನು ಬಿಡಿಸುವಂಥದ್ದು ಮುಸಲ್ಮಾನರಲ್ಲಿ ಇಲ್ಲ. ಇಂತಹ ಒಂದು ರಂಗೋಲಿಯ ಸೌಂದರ್ಯಕ್ಕೆ ಎಳೆಯ ವಯಸ್ಸಿನಲ್ಲಿಯೇ ಮಾರು ಹೋಗಿರುವಂತಹವರು ನಿಸಾರ್ ಅಹಮದ್ ಅವರು. ಒಬ್ಬ ಮುಸಲ್ಮಾನ್ ಹುಡುಗ, ಆ ಕವಿ ಈ ಕವಿತೆಯ ನಾಯಕ ಅಂತ ಹೇಳ್ಬೋದು. ಕವಿತೆಯ ನಾಯಕರಾಗಿರುವಂಥವರು ಅದನ್ನು ತನ್ನ ಬದುಕಿನಲ್ಲಿ ಅಳವಡಿಸಬೇಕು. ಅಂದರೆ ಅವರು ಆ ಒಂದು ಸೌಂದರ್ಯಕ್ಕೆ, ರಂಗೋಲಿಯ ಸೌಂದರ್ಯಕ್ಕೆ ಅವರು ತುಂಬ ಇಷ್ಟಪಟ್ಟಿರ್ತಾರೆ. ಆ ಒಂದು ರಂಗೋಲಿಯನ್ನು ಅವರು ತಮ್ಮ ಬದುಕಿನಲ್ಲಿ ಅದನ್ನು ಅಳವಡಿಸಬೇಕು ಅಂತ ಅವರು ಅಂದ್ಕೊಂಡಿರ್ತಾರೆ. ಆದರೆ ಅವರ ಒಂದು ಧರ್ಮದ ನಿರ್ಬಂಧಕ್ಕೆ ಒಳದ ಒಳಗಾಗಿ ಅವರು ಬೆಳೆದವರು. ಮುಂದೆ ದೊಡ್ಡವರಾದ ನಂತರ ಕೂಡ ಅದೇ ಒಂದು ನಿರ್ಬಂಧವನ್ನು ತನ್ನ ಮಗನ ಮೇಲೆ ಕೂಡ ಅವರು ಹೇಳ್ತಾರೆ, ಹಾಕ್ತಾರೆ.
ಒಂದು ಸುಂದರ ಆಚರಣೆಗೆ ಸಂಬಂಧಿಸಿದ ತನ್ನ ಪ್ರೀತಿ ವಂಚಿತನಾಗುತ್ತಾನೆ ಅಂತ ಹೇಳ್ಬೋದು. ಪರಂಪರಾಗತವಾಗಿ ಹರಿದು ಬಂದಿರುವ ಧಾರ್ಮಿಕ ರೀತಿ ನೀತಿ ರಿವಾಜುಗಳು ಮನುಷ್ಯನ ಎಲ್ಲ ಸೃಜನಾತ್ಮಕ ಪ್ರೀತಿಯನ್ನು ಅಳಿಸಿ ಹಾಕಿ ತನ್ನದೇ ಕಠಿಣ ದಾರಿಯಲ್ಲಿ ನಡೆಸಬಲ್ಲಷ್ಟು ಶಕ್ತಿಯುತವಾಗಿದೆ ಎಂಬ ಧಾರ್ಮಿಕ ಸೂಕ್ಷ್ಮತೆಯನ್ನು ಇಲ್ಲಿ ಕವಿ ಕವಿತೆಯಲ್ಲಿ ಹೇಳ್ತದೆ. ಅಂದರೆ ಈ ಕವಿತೆಯಲ್ಲಿ ಮುಖ್ಯವಾಗಿ ಅವರೆಂತ ಹೇಳುವಂಥದ್ದು ಅಂದರೆ, ರಂಗೋಲಿ ಮತ್ತು ಹುಡುಗ, ಈ ಕವಿತೆಯ ಹೆಸರೇ ಹೇಳುವಂತೆ ಇಲ್ಲಿ ಒಬ್ಬ ಹುಡುಗನಿಗೆ ರಂಗೋಲಿಯಲ್ಲಿ ಆಸಕ್ತಿಯನ್ನು ಹೊಂದಿದ್ರು. ಆದರೆ ಯಾವಾಗ ನಮ್ಮ ಧರ್ಮದ ರೀತಿ ನೀತಿ ರಿವಾಜುಗಳನ್ನು ನಾವು ಅನುಸರಿಸಬೇಕು, ಯಾವುದು ನಮ್ಮ ಧರ್ಮದಲ್ಲಿಲ್ಲವೋ ಅದನ್ನು ಅನುಸರಿಸುವಂತಿಲ್ಲ, ಅದು ಆಯಾ ಧರ್ಮದ ಸಂಬಂಧಪಟ್ಟಿರುವಂಥದ್ದು. ಅದೇ ರೀತಿ ಇಲ್ಲಿ ಕೂಡ ಈ ಒಂದು ಕವಿತೆಯಲ್ಲಿಯೂ ಕೂಡ ಅವರು ರಂಗೋಲಿಯ ಬಗ್ಗೆ ತುಂಬ ಆಸಕ್ತಿಯನ್ನು ವಹಿಸಿದರೂ ಕೂಡ ತಮ್ಮ ಧರ್ಮದಲ್ಲಿ ಆ ಒಂದು ನಿರ್ಬಂಧ ಇದ್ದ ಕಾರಣ, ಆ ರೀತಿ ರಂಗೋಲಿಯನ್ನು ಹಾಕುವಂತಿಲ್ಲ ಎನ್ನುವ ಒಂದು ನಿರ್ಬಂಧನವಿದ್ದ ಕಾರಣ ಅವರೇನು ಮಾಡ್ತಾರೆ, ಅದನ್ನು ಆ ಒಂದು ಅವರ ಒಂದು ಆಸಕ್ತಿಯನ್ನು ಅವರ ಒಂದು ಇಷ್ಟವನ್ನು ಹಿಡಿದಿಟ್ಕೊಳ್ತಾರೆ. ಅದು ಒಂಥರ ಅವರ ಒಂದು ಪ್ರೀತಿ, ಆ ಒಂದು ಪ್ರೀತಿಯಿಂದ ವಂಚಿತರಾಗ್ತಾರೆ ಅಂತ ಹೇಳ್ಬೋದು. ಅಪರೋಕ್ಷವಾಗಿ ಎರಡು ವಿಭಿನ್ನ ಧರ್ಮಗಳು, ವಿಭಿನ್ನ ಸಂಸ್ಕೃತಿಗಳು ಪರಸ್ಪರ ಅತ್ಯಂತ ನಿಕಟವಾಗಿ ಬೆರೆತ ಸಂದರ್ಭದಲ್ಲಿ ಎದುರಾಗಬಲ್ಲ ಧಾರ್ಮಿಕ ಸೂಕ್ಷ್ಮಗಳೇನು, ಸಮಸ್ಯೆಗಳೇನು ಎಂಬುದರ ಬಗ್ಗೆ ಈ ಕವಿತೆ ಹೇಳ್ತದೆ. ಮುಖ್ಯವಾಗಿ ರಂಗೋಲಿ ಮತ್ತು ಮಗ ಕವಿತೆಯಲ್ಲಿ ನಿಸಾರ್ ಅಹಮದ್ ಅವರು, ಕವಿತೆಯನ್ನು ಬರೆದಿರುವವರು ನಿಸಾರ್ ಅಹಮದ್ ಅವರು. ಅವರು ಬಹುತೇಕ ಕವಿತೆಗಳಂತೆ ಧರ್ಮ ಎಂದರೇನು, ಧರ್ಮದ ಹೆಸರಲ್ಲಿ ನಾವು ಆಚರಿಸುವ ರೀತಿ ರಿವಾಜುಗಳ ತ ಎಷ್ಟು ತರ್ಕಬದ್ಧವಾಗಿದೆ ಎಂಬುದನ್ನೆಲ್ಲ ಒಂದು ನಿಷ್ಕಲ್ಮಶ ಶುಭ್ರ ಮನಸ್ಸಿಗೆ ಹೊಳೆಯುವ ಧರ್ಮದ ನಿಜವಾದ ಸ್ವರೂಪಕ್ಕೆ ಹಿರಿಯರಲ್ಲಿ ಉತ್ತರವಿಲ್ಲದಿರುವಂತೆ ಧಾರ್ಮಿಕ ಬದುಕು ರೂಪುಗೊಂಡಿರುವುದು ಅವರು ವಿವರಿಸ್ತಾರೆ. ಅವರು ಹೇಳ್ತಾರೆ, ಈ ಒಂದು ಕವಿತೆಯಲ್ಲಿ ನಾಯಕ ಹಿಂದೂ ಧರ್ಮೀಯರು ಪ್ರತಿ ದಿವಸ ಬೆಳಿಗ್ಗೆ ಒಂದು ಹಾಕುವಂತಹ ಅಂಗಳಕ್ಕೆ ಹಾಕುವಂತಹ ಒಂದು ರಂಗೋಲಿ, ಅದನ್ನು ಅಂಗಳವನ್ನು ಗುಡಿಸಿ ಅಲ್ಲಿ ಸಾರಿಸಿ ಅಲ್ಲಿ ರಂಗೋಲಿಯನ್ನು ಹಾಕ್ತಾರೆ. ಆ ಒಂದು ರಂಗೋಲಿಯನ್ನು ನೋಡಿ ಈ ಒಂದು ಕವಿತೆಯ ನಾಯಕ ಮಾರು ಹೋಗ್ತಾನೆ. ಅಂದರೆ ಅವನು ಅದಕ್ಕೆ ಸಂಪೂರ್ಣವಾಗಿ ಅದಕ್ಕೆ ಇಷ್ಟಪಡ್ತಾನೆ ಅವನು ಅದನ್ನು. ಅದು ಅವನಿಗೆ ಅತ್ಯಂತ ಚಿತ್ತಾಕರ್ಷಕ ಮತ್ತು ಅವನ ಚೆಲುವಿನ ಅವನ ಮನಸೋಲ್ತಾನೆ, ಅವನ ಆ ಒಂದು ರಂಗೋಲಿಗೆ ಮನಸೋಲ್ತಾನೆ. ಅದರ ಒಂದು ಯಾವ ರೀತಿ ಬಿಡಿಸುವಂಥದ್ದು, ಅದರ ರೂಪ ರೇಖೆಗಳನ್ನೆಲ್ಲ ಬೆರಗುಗೊಳ್ತಾನೆ ಅವನು. ಅವನ ಮನಸ್ಸು ಅಷ್ಟು ತೀವ್ರವಾಗಿ ಆಕರ್ಷಿಸ್ತದೆ. ಅದನ್ನು ಪದೇ ಪದೇ ನೋಡ್ತಾನೆ ಅವನು, ಪದೇ ಪದೇ ಅವನು ಅದರಲ್ಲಿ ಆಸಕ್ತಿಯನ್ನು ಹೊಂದ್ತಾನೆ. ಅದರ ಒಂದು ಸುಂದರ ರೂಪ ಇರ್ಬೋದು, ಅದರ ಒಂದು ಸೊಗಸುಗಳಿಂದ ಬೆಡಗಿನಿಂದ ಆಕರ್ಷಿಸುವ ಒಂದು ರಂಗೋಲಿ ಬಿಡುವ ಪದ್ಧತಿ ಯನ್ನು ನೋಡ್ತಾನೆ. ಅವನು ತುಂಬ ಅದಕ್ಕೆ ಇಷ್ಟಪಡ್ತಾನೆ. ಯಾವುದು ಆಕರ್ಷಕ ವಸ್ತು ಮನವನ್ನು ಸೆಳೆದ ಸೌಂದರ್ಯ ನಮ್ಮ ಕೈಗೆ ಎಟಕಲಾರದ ವಸ್ತುವೆಂದರೆ ಮನಸ್ಸು ಅದರ ಬಗ್ಗೆ ತೀವ್ರವಾದ ಕುತೂಹಲದಿಂದ ಅಂಟಿಕೊಂಡು ಬಿಡುತ್ತದೆ. ಅಂದರೆ ಯಾವಾಗ ನಮ್ಮ ಮನಸ್ಸು ಮಾಡಬಾರ್ದು, ಅದನ್ನು ಹೇಳಬಾರ್ದು ಅಂತ ಇರ್ತದಲ್ವ, ಆವಾಗ ಆ ಮನಸ್ಸಿಗೆ ಇನ್ನಷ್ಟು ಅದು ಬೇಕು ಅಂತ ಅನ್ನಿಸುವಂಥದ್ದು, ಇನ್ನಷ್ಟು ಅದು ಸೆಳೆತ ಆಗುವಂಥದ್ದು ಕಾಣ್ಬೋದು. ರಂಗೋಲಿ ಮತ್ತು ಹುಡುಗ ನಾಟಕ ಕವಿತೆಯಲ್ಲಿ ನಾಯಕನನ್ನು ನಾಯಕನ ಮನಸ್ಸು ತೀವ್ರವಾಗಿ ಸೆಳೆದಿರುವಂಥದ್ದು ಈ ರಂಗೋಲಿ, ಆ ಒಂದು ಆಕರ್ಷಕವಾಗಿರುವಂತಹ ರಂಗೋಲಿ. ಅದರಲ್ಲಿ ಬೇರೆ ಬೇರೆ ರೀತಿಯ ಡಿಸೈನ್ಗಳನ್ನು ಅವರು ಕಾಣ್ತಾರೆ. ಒಂದೊಂದು ಮನೆಗಳಲ್ಲಿ ಒಂದೊಂದು ರೀತಿಯ ಡಿಸೈನ್ಗಳನ್ನು ಕಾಣ್ಬೋದು. ಒಂದು ಕೋನ ರೇಖೆಗಳು, ಚೌಕ ರೀತಿಯಲ್ಲಿರುವಂಥದ್ದು, ವೃತ್ತಾಕಾರದಲ್ಲಿರುವಂಥದ್ದು, ಮಂಡಲಗಳು, ಚುಕ್ಕೆಗಳು, ಹೀಗೆ ನಾನಾ ರೀತಿಯಲ್ಲಿರುವಂಥದ್ದನ್ನು ಕಾಣ್ಬೋದು. ಅದೊಂದು ಅದರ ದಿವ್ಯ ಸೌಂದರ್ಯವನ್ನು ಈ ಕವಿತೆಯ ನಾಯಕನ ಮನಸ್ಸನ್ನು ಎಷ್ಟು ಆಕರ್ಷಿಸಿದೆ ಅಂದರೆ, ಯಾವುದೋ ಖುಷಿಯ ಮಂತ್ರಕ್ಕೆ ಕಲೆಗಾರಿಕೆಯ ರೂಪು ಕೊಟ್ಟಂತೆ ಅದು ಅವನಿಗೆ ಕಾಣ್ತದೆ. ಅಂದರೆ ಎಷ್ಟೊಂದು ಸೌಂದರ್ಯತೆಯನ್ನು ಹೊಂದಿದೆ ಅಂತ ಅವನ ಮನಸ್ಸಿಗೆ ಅದು ತುಂಬಾ ನಾಡ್ತದೆ, ಮನಸ್ಸನ್ನು ಆಕರ್ಷಿತವಾಗಿರ್ತದೆ. ಅವರ ಒಂದು ಎಳೆಯ ವಯಸ್ಸಿನಲ್ಲಿಯೇ ಅವರಿಗೆ ಅದೊಂದು ಆಕರ್ಷಣೆಯಾಗಿರುವಂಥದ್ದು. ತನ್ನ ಮನೆಯಲ್ಲಿ, ಅಯ್ಯೋ ನನ್ನ ಮನೆಯಲ್ಲಿ ಇದಿಲ್ವಲ್ಲ, ನನ್ನ ಮನೆಯಲ್ಲಿ ನಾನು ಹಾಕುವ ಹಾಗಿಲ್ವಲ್ಲ ಎನ್ನುವ ಒಂಥರ ಬೇಸರ ಕೂಡ ಅವರಿಗೆ ಇರ್ತದೆ. ಸಮಾಜದ ದೂಷಣೆಯನ್ನು ಎದುರಿಸಿ ಅಪ್ ಅಪಮಾನಕ್ಕೆ ಒಳಗಾಗಿದ್ದು ರಂಗೋಲಿಯನ್ನು ರೂಪಿಸಿದ ತನ್ನ ಅಜ್ಜಿಯ ಬಿರುನುಡಿಯಿಂದ ಮನನೊಂದಿದ್ದು ಮುಂದೆ ಕವಿತೆಯ ನೆಕ್ಸ್ಟ್ ಅವ ವಿಷಯಗಳು ಬರುವಂಥದ್ದು. ಅಂದರೆ ರಂಗೋಲಿಯನ್ನು ಹಾಕಬಾರದು, ರಂಗೋಲಿ ಅವರ ಧರ್ಮದಲ್ಲಿ ಇಲ್ಲ ಎನ್ನುವಂಥ ಒಂದು ನಿರ್ಬಂಧ ಅವರಿಗೆ ಒಂಥರ ಬೇಸರ ಅನ್ನಿಸ್ತದೆ. ಅವನಿಗೆ ಆ ರಂಗೋಲಿಯಲ್ಲಿ ತುಂಬ ಆಸಕ್ತಿ ಇರ್ತದೆ. ಆದರೆ ಆ ಒಂದು ಆಸಕ್ತಿಯನ್ನು ಅವನು ಅಮ್ಮನಲ್ಲಿ ಹೇಳಿದಾಗ ಅಮ್ಮ ತಾಯಿ ಏನು ಮಾಡ್ತಾಳೆ ಅಂದರೆ, ಅವನು ಮುಸಲ್ಮಾನ ಎಂಬುದನ್ನು ನೆನಪಿಸ್ತಾಳೆ. ನೆನಪಿಸಿ ತಣ್ಣೀರನ್ನು ಎರಚ್ತಾಳೆ. ಅಂದರೆ ಅವನ ಅವಳ ಅವನ ಒಂದು ಆಸೆಗೆ ಅವಳು ತಣ್ಣೀರನ್ನು ಹಾಕ್ತಾಳೆ. ಒಮ್ಮೆ ಅವನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಪಕ್ಕದ ಮನೆಯ ಒಬ್ಬ ಬ್ರಾಹ್ಮಣ ಕುಟುಂಬದವರು ಬಿಡಿಸಿದ ರಂಗೋಲಿಯನ್ನು ನೆಟ್ಟಗಣ್ಣಿನಿಂದ ನೋಡ್ತಾನೆ. ಅಂದರೆ ಒಂದೇ ಕಣ್ಣಿಂದ ಅವನು ನೋಡ್ತಾ ಇರ್ತಾನೆ. ಅಂತಹ ಸಂದರ್ಭದಲ್ಲಿ ಅವನನ್ನು ಹೀಯಾಳಿಸ್ತಾರೆ, ಅವನನ್ನು ಜೋರು ಮಾಡ್ತಾರೆ. ಈ ನಾಯಕನ ಮನದಲ್ಲಿ ಅಚ್ಚಳಿಯದೆ ಉಳಿತದೆ. ಅಂದರೆ ಅವನಿಗೆ ತುಂಬ ನೋವಾಗಿರ್ತದೆ. ಅವನು ನೋಡ್ತಾ ಇರ್ತಾನಷ್ಟೇ, ಅವನು ಏನೂ ಮಾಡುವುದಿಲ್ಲ ಅಥವಾ ರಂಗೋಲಿಯನ್ನು ಹಾಕುವುದಿಲ್ಲ. ಕಣ್ಣಾರೆ ಕಣ್ಣಿನಲ್ಲಿ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಅವನನ್ನು ಹೀಯಾಳಿಸ್ತಾರೆ. ಅದು ಅವನಿಗೆ ತುಂಬ ಮನಸ್ಸಿಗೆ ನೋವಾಗಿರ್ತದೆ. ಚಿಕ್ಕ ವಯಸ್ಸಿನಲ್ಲಿ ಆಗಿರುವಂತಹ ಕೆಲವೊಂದು ನೆನಪುಗಳು ತುಂಬ ನೋವನ್ನುಂಟು ಮಾಡುವಂಥ ನೆನಪುಗಳು ಉಳಿತದಲ್ಲ, ಅದೇ ರೀತಿ ಇಲ್ಲಿ ನಾಯಕನಿಗೆ ಕೂಡ ಅವನ ಮನದಲ್ಲಿ ಅಚ್ಚಳಿಯದೆ ಆ ಒಂದು ವಿಷಯ ಉಳಿದಿದೆ. ಅವನಿಗೆ ಬೇರೆ ಬೇರೆ ಆ ಒಂದು ಎಲ್ಲರೂ ಬೇರೆ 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 ರಂಗೋಲಿಯನ್ನು ಹಾಕ್ತಾ ಇರುವಂಥದ್ದನ್ನು ನೋಡ್ತಾ ಇರ್ತಾನೆ ಅವನು. ಪ್ರತಿದಿನ ಅದರ ಬಗ್ಗೆ ಅವನು ಆಸಕ್ತಿಯಿಂದ ನೋಡ್ತಾನೆ, ಪ್ರತಿದಿನ ನೋಡ್ತಾನೆ. ಆದರೆ ಅವನ ಮನೆಯವರೆಲ್ಲ ಅವನಿಗೆ ಬೈತಾರೆ. ಅವನ ಅಜ್ಜಿ ಕೂಡ ಅವನಿಗೆ ಜೋರು ಮಾಡುವಂಥದ್ದು ನಾಯಕನ ಮನಸ್ಸಿಗೆ ತುಂಬ ನೋವನ್ನುಂಟು ಮಾಡುವಂಥದ್ದು ಕಾಣ್ಬೋದು. ಅಪಾರ ಸೌಂದರ್ಯದಿಂದ ಮನಸ್ಸನ್ನು ತೀವ್ರವಾಗಿ ಸೆಳೆದಿತ್ತು ಅವನಿಗೆ. ಅದಂತೂ ತುಂಬ ಆಸಕ್ತಿ, ಕುತೂಹಲ ಇತ್ತು. ಅದರಿಂದಾಗಿ ಅಪಮಾನ, ಪ್ರೀತಿಗಳಿಗೆ ಕಾರಣವಾಗಿದ್ದ ರಂಗವಲ್ಲಿ ಮುಂದೆ ಅವನು ಬೆಳೆದು ದೊಡ್ಡವನಾದಂತಹ ಸಂದರ್ಭದಲ್ಲಿ ಧಾರ್ಮಿಕ ಜಿಜ್ಞಾಸೆಗೆ ತೊಡಗುವುದಕ್ಕೂ ಕೂಡ ಈ ರಂಗೋಲಿ ಕಾರಣವಾಗ್ತದೆ. ಈ ರೀತಿಯಾಗಿ ವಿಷಯಗಳು ಬರುವಂಥದ್ದು ಇಲ್ಲಿ ಈ ಕವಿತೆಯಲ್ಲಿ ಕಾಣ್ಬೋದು. ಒಟ್ಟಾಗಿ ಎಂತ ಆ ಒಂದು ನಾಯಕನಿಗೆ, ಈ ಕವಿತೆಯ ನಾಯಕನಿಗೆ ರಂಗೋಲಿ ಮತ್ತು ಹುಡುಗ, ಆ ಹುಡುಗನಿಗೆ ಏನಾಗ್ತದೆ ಅಂದರೆ ರಂಗೋಲಿಯಲ್ಲಿ ತುಂಬ ಆಸಕ್ತಿ ಇರ್ತದೆ. ಆದರೆ ಅವನ ಮನೆಯವರು, ಅವನ ಅಜ್ಜಿ, ಅವನ ತಾಯಿ ಎಲ್ಲರೂ ಕೂಡ ಅವನಿಗೆ ಬೈತಾರೆ. ಆಗ ಅವನಿಗೆ ಆ ಒಂದು ಅವಮಾನವನ್ನು ಮಾಡ್ತಾರೆ. ಅದರಿಂದ ಅವನ ಆ ಒಂದು ನೋವು ಅವನಿಗೆ ಗಾಢವಾಗಿ ಅವನ ಮನಸ್ಸಿನಲ್ಲಿ ಇತ್ ಇರ್ತದೆ. ಪರಂಪರಾಗತವಾಗಿ ಬಂದ ಧಾರ್ಮಿಕ ನಂಬಿಕೆಗಳು, ಆಚರಣೆಗಳು ಮನುಷ್ಯನ ನೈಜ ಪ್ರೀತಿಯನ್ನೇ ಅಳಿಸಿ ಹಾಕಿ ಕುರುಡು ಸಂಪ್ರದಾಯಗಳ ಹಾದಿಯಲ್ಲಿ ನಡೆಸಬಲ್ಲದು ಎಂಬುದಕ್ಕೆ ಈ ಒಂದು ರಂಗೋಲಿ ಮತ್ತು ಮಗ ಕವಿತೆ ಮೂಡಿಬಂದಿರುವಂಥದ್ದು ಕಾಣ್ಬೋದು. ಅಂದರೆ ಚಿಕ್ಕ ಮಕ್ಕಳಿಗೆ ಯಾವುದಾದ್ರೂ ಒಂದು ಅವರ ಮನಸ್ಸು ಪರಿಶುದ್ಧವಾದಂತಹ ಮನಸ್ಸು, ಚಿಕ್ಕ ಮಕ್ಕಳ ಪರಿಶುದ್ಧ ಮನಸ್ಸಿಗೆ ಕಾಣದ ಧರ್ಮಾಧರ್ಮಗಳು ದೊಡ್ಡವರಾದವರಿಗೆ ಕಾಣುವುದಿಲ್ಲ. ಅದ್ ಆದ್ದರಿಂದಲೇ ಕುರಾನ್ನಲ್ಲಿ ಧರ್ಮಗ್ರಂಥಗಳಲ್ಲಿ ಹೇಳಿಲ್ಲದಿರುವುದನ್ನು ನಾವು ಮಾಡುತ್ತೇವೆಯಲ್ಲ ಎಂಬ ಮಗನ ಪ್ರಶ್ನೆಯನ್ನು ಅವನು ಎದುರಿಸಲಾಗದೆ ಹೋಗ್ತಾನೆ. ಅಂದರೆ ಅವನು ಹೇಳ್ತಾನೆ, ಅವನು ಪೇಚಿಗೆ ಕೂಡ ಸಿಲುಕ್ತಾನೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ. ನಂತರ ಇಲ್ಲಿ ಹೇಳ್ತಾರೆ, ಗಾಂಧೀಜಿ ತಮ್ಮ ಆತ್ಮಕಥನ ನನ್ನ ಸತ್ಯಾನ್ವೇಷಣೆ ಗ್ರಂಥದಲ್ಲಿ ಯಾವುದು ನಿಜವಾಗಿ ಧರ್ಮ, ನಿಜವಾದ ಧೈರ್ಯವಂತನೆಂದರೆ ಯಾರು ಎಂಬುದನ್ನು ಅದೇ ದಾರಿಯಲ್ಲಿ ಸ್ಪಷ್ಟವಾಗಿ ತಿಳಿಸಿಕೊಡುವಂಥ ಒಂದು ವಿಷಯವನ್ನು ಕಾಣ್ಬೋದು. ಆದರೆ ಈ ಕವಿತೆಯ ನಾಯಕನು ಇಂತಹ ನೂತನ ಸಂಪ್ರದಾಯದ ಹಾದಿಯನ್ನು ತುಳಿಯಬಲ್ಲ ಧೈರ್ಯವಿಲ್ಲದವನು. ಅದರಿಂದಲೇ ಚಿಕ್ಕ ಮಕ್ಕಳ ಪರಿಶುದ್ಧ ಮನಸ್ಸಿಗೆ ಕಾಣುವ ಧರ್ಮ ಧರ್ಮಗಳು ದೊಡ್ಡವರಾದವರಿಗೆ ಕಾಣುವುದಿಲ್ಲ ಅಂತ ಹೇಳುವಂಥದ್ದು ಕಾಣಬಹುದು. ಧರ್ಮಗ್ರಂಥಗಳು ಮನುಷ್ಯನ ಬದುಕಿನ ದಾರಿಯನ್ನು, ಸಮಾಜದ ಒಟ್ಟು ಹಿತವನ್ನು ಕಾಪಾಡಬಲ್ಲ ದಾರಿಯನ್ನು ತೆರೆದು ತೋರಿರುತ್ತವೆ ಎಂಬುದು ನಿಜವಾದದ್ದು. ಸತ್ಯ, ತ್ಯಾಗ, ಅಹಿಂಸೆ, ನಿಸ್ವಾರ್ಥತೆ ಮೊದಲಾದ ಉನ್ನತ ಆದರ್ಶಗಳು ಪ್ರತಿಯೊಬ್ಬರ ಮನುಷ್ಯನಿಗೂ ಕೂಡ ಬದುಕಿನ ದಾರಿದೀಪವಾಗಬಲ್ಲವಾದ್ದರಿಂದ ಅಂತಹ ಉನ್ನತ ಆದರ್ಶಗಳ ದಾರಿಗೆ ಕರೆದೊಯ್ಯಬಲ್ಲ ನಂದಾದೀಪವಾಗಿರುತ್ತದೆ ಧರ್ಮ ಆಗಿರುತ್ತದೆ ಎಂದು ಧರ್ಮ ಗ್ರಂಥಗಳು ತಿಳಿಸ್ತದೆ.
ಈ ಒಂದು ಕವಿತೆಯಲ್ಲಿ ನಿಸಾರ್ ಅಹಮದ್ ಅವರು ರಂಗೋಲಿ ಮತ್ತು ಹುಡುಗ ಎನ್ನುವ ಒಂದು ಕವಿತೆಯಲ್ಲಿ ಮುಖ್ಯವಾಗಿರುವಂತಹ ಕಠಿಣ ಪದಗಳ ಅರ್ಥ ಅಂದರೆ ಕೂಲಿ, ಕೊಠಡಿ, ಕಾಫರ ಅಂದರೆ ಮುಸಲ್ಮಾನ, ಸಾಫು ಸ್ವಚ್ಛ, ಹಕ್ಕೆ ಅಂದರೆ ಇಂಬು. ಇದು ಸಂದರ್ಭ ಸ್ವಾರಕ್ಕೆ ಸಂದರ್ಭ ಸ್ವಾರಸ್ಯಕ್ಕೆ ಬರುವಂತಹ ಪ್ರಶ್ನೆಗಳು. ಇದನ್ನು ನೋಡ್ಕೊಳ್ಬೇಕಾಗ್ತದೆ. ಅವರು ಇದರಿಂದಲೇ ಆಯ್ಕೆ ಮಾಡಿ ಕೊಡ್ತಾರೆ. ಇದರಲ್ಲಿ ಬಂದಿರುವಂತಹ ಪ್ರಶ್ನೆ ಅಂದರೆ ರಂಗೋಲಿ ಮತ್ತು ಮಗ ಕವಿತೆಯಲ್ಲಿ ರಂಗೋಲಿ ಕವಿತೆಯ ನಾಯಕನ ಕವಿತೆಯ ನಾಯಕನನ್ನು ಧಾರ್ಮಿಕ ಜಿಜ್ಞಾಸೆಗೆ ಹೇಗೆ ಒಳಪಡಿಸುತ್ತದೆ ಎಂಬುದು. ಆಗ ನಾವು ಸಂಪೂರ್ಣವಾಗಿ ಸಾರಾಂಶವನ್ನು ಬರಿತಾ ಹೋಗಬೇಕು. ಯಾವ ರೀತಿ ಅವನಿಗೆ ಅದೆಲ್ಲ ಇಷ್ಟ ಆಗಿರ್ತದೆ, ಮತ್ತು ಬೇರೆ ಬೇರೆ ರೀತಿಯ ರಂಗೋಲಿಯನ್ನು ಕೂಡ ನೋಡ್ತಾನೆ. ನೋಡಿದಾಗ ಅವನನ್ನು ಮನೆಯವರು, ತಾಯಿ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಜೋರು ಮಾಡುವಂಥದ್ದು, ಅವರನ್ನು ಅವನನ್ನು ಹೀಯಾಳಿಸುವಂಥದ್ದು, ಅದೆಲ್ಲ ಕೂಡ ಸಾರಾಂಶವನ್ನು ನೀವು ಬರೆದ್ರೆ ಆಯಿತು. ಅವರು ಸಂದರ್ಭ ಸ್ವಾರಸ್ಯಕ್ಕೆ ಕೇಳಿದರೂ ಕೂಡ ನೀವು ಸಂಪೂರ್ಣ ಕವಿತೆಯ ಸಾರಾಂಶವನ್ನು ತಿಳ್ಕೊಂಡು ಬರೆದ್ರೆ ಆಯಿತು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.